ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವರದು i ten car ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹತ್ತರ ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಆಗಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಕಳಿಸಿದ್ರಲ್ಲ?
Sir i ten sir, Hyundai i ten ರೀ.
ಓಕೆ, ಯಾವ್ದು ಮಾಡಲಿ ಸರ್ ಅದು?
ಸರ್, ಎರಡು ಸಾವಿರ ಹತ್ತನೇ ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್ ಓನರ್ ಇದ್ದಾರೆ ಸರ್, ಇವಾಗ ನಾನೇ fourth owner sir.
Okay, kilometre ಎಷ್ಟು ಹೊಡಿ ಸರ್?
ಸರ್, ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಸರ್.
ಓಕೆ, ಪ್ಯೂರ್ ಪೆಟ್ರೋಲಾ?
ಹಾಂ, ಪೆಟ್ರೋಲ್ ಸರ್, ಪೆಟ್ರೋಲ್ ಅಷ್ಟೇ ಇದೆ ರೀ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ ಸರ್?
ಈಗ ಏಪ್ರಿಲ್ ತಿಂಗಳೊಳಗನ ಅದು ರೀ ಎಫ್ ಸಿ ಮಾಡಿಸಿದ್ದೀನಿ ಸರ್. ಎರಡು ಸಾವಿರದ ಮೂವತ್ತನೇ ಇಸ್ವಿ ತನಕ ಎಫ್ ಸಿ ಇದೆ ಸರ್ ಈಗ.
ಓಕೆ.
ಜನವರಿ ತನಕ ಇನ್ಸೂರೆನ್ಸ್ ಓಕೆ ಇದೆ ಸರ್.
ಅಂದರೆ ಮುಂದಿನ ವರ್ಷ ಜನವರಿ ತನಕ ಇನ್ಸೂರೆನ್ಸ್ ಇದೆ.
ಹಾಂ sir.
Okay, tyre percentage?
Tyre ಮುಂದಿನ ಒಂದು ಸ್ವಲ್ಪ ಇಪ್ಪತ್ತು ಐವತ್ತು ಪರ್ಸೆಂಟೇಜ್ ಇದೆ ಸರ್.
ಹಾಂ.
ಹಿಂದಿಂದು ಸ್ವಲ್ಪ ಪ್ಲೇನ್ ಆಗಿದೆ ಸರ್, ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟೇಜ್ ಇರ್ಬೋದು ಸರ್.
ಓಕೆ, ಸ್ಟೆಪ್ನಿ ಐತಾ ಗಾಡೀಲಿ?
ಆ ಸ್ಟೇಪ್ನಿ ಹೊಸ ಸ್ಟೇಪ್ನಿ ಸರ್, ಯೂಸೇ ಮಾಡಿಲ್ಲ ಸರ್, ಅದು ಹಾಗೆ ಇದೆ.
ಓಕೆ.
ಅದು ಮ್ಯಾಗ್ವಿಲ್ ಹಾಕಿದ್ದೀವಿ ಸರ್.
ಹಾಂ.
ಆ ಮ್ಯಾಗ್ವಿಲ್ ಮತ್ತು ಊಪರು ಸಿಸ್ಟಮು ಎಲ್ಲ, ಮತ್ತು ಅದು ನಡುವೆ ಒಂದು ಸ್ವಲ್ಪ ಖರ್ಚು ಮಾಡಿ ಅದನ್ನು ಊಪರು ಸಿಸ್ಟಮ್ ಎಲ್ಲ ಚೇಂಜ್ ಮಾಡಿದ್ವಿ ಟೌನ್ಯಾಗ.
ಹಾಂ,
ಅದು ಇದನ್ನು ಹಾಕ್ಸಿದ್ವಿ ಸರ್, ಏನೋ ಮ್ಯಾಗ್ವಿಲ್ ಹಾಕಿದ್ವಿ ಸರ್.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಪೇಂಟ್ ಒರಿಜಿನಲ್ ಸರ್, ಏನು ಹೊಳ್ಳಿ ನೋಡೋಂಗಿಲ್ಲ ಸರ್.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ?
ಏನು ಏನೂ ಇಲ್ಲ ಸರ್, ಏನು ಮಾಡಿಲ್ಲ.
ಹ್ಞೂ, ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಹ್ಞೂ. ಎ ಸಿ ಸರ, ನಾಲ್ಕು ವಿಂಡೋ ಪವರ್ ವಿಂಡೋ ಸರ.
ಹ್ಞೂ.
ಎ ಸಿ ಎಲ್ಲ ವರ್ಕ್ ಇದೆ ಸರ್.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಸೂಪರ್ ಇದೆ ಸರ್.
ಓಕೆ ಸರ್, ಗಾಡಿ ಡ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ನನ್ನ ಕಡೆನೇ ಅದಾವೆ ಸರ್, ನನ್ನ ಕಡೆನೇ ಅದಾವೆ.
ಓಕೆ, ಗಾಡಿ ಇರೋದೆಲ್ಲಿ sir location?
Sir Badami sir, Bagalkote district Badami sir.
Okay, ಏನು ಹೇಳ್ತೀರಿ ಗಾಡಿ ರೇಟು?
ಸರ್ ಅದು ಎರಡು ಅರವತ್ತು ಹೇಳ್ತೀನಿ ಸರ್.
ಎರಡು ಲಕ್ಷ ಅರವತ್ತು ಸಾವಿರ.
ಹ್ಞೂ ಸರ್, ಅಂದ್ರೆ ಈಗ ಆಲ್ರೆಡಿ ಎಫ್ ಸಿ ಆಗಿದೆಯಲ್ಲ ಸರ್, ಎರಡು ಸಾವಿರ ಮೂವತ್ತನೇ ಇಸ್ವಿ ತನಕ ಏನು ಹೊಳ್ಳಿ ನೋಡಂಗಿಲ್ಲ ಸರ್.
ಅಲ್ಲ, ಮಾಡಲ್ ಎಷ್ಟು ಅಂದರೆ?
ಎರಡು ಸಾವಿರ ಹತ್ತು ಸರ್.
ಎರಡು ಸಾವಿರದ ಹತ್ತಕ್ಕೆ ಎರಡು ಲಕ್ಷ ಅರವತ್ತು ಸಾವಿರ.
ಹ್ಞೂ ಸರ್.
ಭಾಳ ಜಾಸ್ತಿ ಆಯಿತು ಸರ್.
ಜಾಸ್ತಿ ಐತ್ರಿ?
ಹೌದು.
ನೋಡಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಕಡಿಮೆ ಮಾಡೋಣ. ಅಂದ್ರೆ ಈಗ ಆಲ್ರೆಡಿ ಮೂವತ್ತನೇ ಇಸ್ವಿ ತನಕ ಏನು ಹಾಳು ನೋಡಂಗಿಲ್ಲ ಸರ್. ವರ್ಷ ವರ್ಷ ಇನ್ಸೂರೆನ್ಸ್ ಒಂದು ತುಂಬ್ಕೊಂತ ಹೋದ್ರೆ ಆಯ್ತು ಸರ್, ಅಷ್ಟೇ.
ಅಲ್ಲ, ಅದು ಕಾಮನ್ನು, ಎಲ್ಲರ ಗಾಡಿಗೂ ಬಂದೇ ಬರುತ್ತೆ.
ಹ್ಞೂ ಸರ್.
ಈಗ ನೀವು ಅಷ್ಟೊಂದು ರೇಟ್ ಹೇಳಿದ್ರೆ ಗಾಡಿ ಸೇಲ್ ಆಗಲ್ಲ, ನಿಮ್ಮ ಕಡೆನೇ ಇರುತ್ತೆ.
ನೀವು ಸ್ವಲ್ಪ ಕಮ್ಮಿ ಮಾಡಿದರೆ ಸೇಲು ಆಗಲ್ಲ ಅದು.
<laughs>
ಜಾಸ್ತಿ ಕಮ್ಮಿ ಮಾಡಿದರೆ ಕಮ್ಮಿ ಸೇಲ್ ಆಗುತ್ತೆ ಅಷ್ಟೇ.
ಹ್ಞೂ ಸರ್. ನೋಡೋಣ ಸರ್, ಬರಲಿ ಕಸ್ಟಮರ್ ಬಂದ್ರಪ್ಪ ಅಂದ್ರೆ ನೋಡಿ ಸ್ವಲ್ಪ ಕಡಿಮೆ ಮಾಡೋಣ ಸರ್.
ಹ್ಞೂ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್, ಇದೇ ನಂಬರ್ ಸರ್.
ಓಕೆ ಸರ್, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಏನೇ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ವಾಟ್ಸಪ್ಪಲ್ಲಿ ನಮಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲ್ಗಿದ್ರೆ ಈ ನಂಬರಿಗೆ ಫೋಟೋಸ್ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.